ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಷ್ಟ್ರದ ದೊಡ್ಡ ನಾಯಕರಾಗಿದ್ದಾರೆ. ಅವರೇನಾದರೂ ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ದರು ಅಂತ ತಿಳ್ಕೊಳ್ಳಿ, ಬಹುಶಃ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗೆ ಒಂದು ದೊಡ್ಡ ಶಕ್ತಿ ಬರ್ತಿತ್ತು. ಅವ್ರ ಬಗ್ಗೆ ನಾನು ಎರಡು ಮಾತು ಆಡಲಿಕ್ಕೆ ಇಚ್ಛೆ ಪಡೋದಿಲ್ಲ. Three seventy one J ಒಬ್ಬ ಹೋರಾಟಗಾರ ವೈಜನಾಥ್ ಪಾಟೀಲನವರ ನೇತೃತ್ವದಲ್ಲಿ ಪ್ರಾರಂಭವಾಗಿ ಕೊನೆಗೆ ಅದು ಒಂದು ಸಾರ್ವಜನಿಕರ ಬೇಡಿಕೆ ಪೂರೈಕೆಯಾಯಿತು. ಕೇಂದ್ರ ಸರ್ಕಾರ ಇದಕ್ಕೆ ಒಪ್ಪಿಗೆ ಕೊಟ್ಟಿತ್ತು. ಆ ಸಮಯದಲ್ಲಿ ನಾನು ರಾಜ್ಯಸಭೆ ಸದಸ್ಯನಾಗಿ ಒಪ್ಪಿಗೆ ಕೊಡುವುದರಲ್ಲಿ ಒಬ್ಬನಾಗಿದ್ದೆ. ಎಂ ಎಂ ಖರ್ಗೆ ಅವರು ಸಹ ಇದ್ದರು. ಒಂದೊಂದು ಸಲ ಏನಾಗುತ್ತೆ ಅಂದರೆ, ಪಕ್ಷದಲ್ಲಿ ಇಡೀ ಆ ಪ್ರದೇಶವನ್ನು ನೇತೃತ್ವ ಕೊಡ್ತಕ್ಕಂಥ ನಾಯಕತ್ವದ ಆ ಭಾವ ಏನಿರ್ತದಲ್ಲ, ಅದರಿಂದಲೂ ಆ ಪ್ರದೇಶದ ಅಭಿವೃದ್ಧಿ ಆಗೋದಿಲ್ಲ. ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಷ್ಟ್ರದ ದೊಡ್ಡ ನಾಯಕರಾಗಿದ್ದಾರೆ, ಅದು ಬಹಳ ಸಂತೋಷದ ವಿಷಯ. ಆದರೆ ಅವರೇನಾದರೂ ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ದರು ಅಂತ ತಿಳ್ಕೊಳ್ಳಿ, ಬಹುಶಃ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗೆ ಒಂದು ದೊಡ್ಡ ಶಕ್ತಿ ಬರ್ತಿತ್ತು. ಅದೇ ರೀತಿ ವಿವಿಧ ರಾಜಕೀಯ ಪಕ್ಷಗಳನ್ನು ಗಮನದಲ್ಲಿಟ್ಕೊಂಡಾಗ ಏನಾಗ್ತದಂತಂದರೆ, ಟೋಟಲ್ ಥಿಂಕ್ ಮಾಡ್ತಕ್ಕಂಥ ನಾಯಕರ ಕೊರತೆ ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ಎಲ್ಲ ಪಕ್ಷಗಳಲ್ಲಿ ಎದ್ದು ಕಾಣುತ್ತದೆ. ಖರ್ಗೆ ಒಬ್ಬರಿದ್ದರು, ಅವರು ಉತ್ತರಕ್ಕೆ ಇಡೀ ದೇಶಕ್ಕಾಗಿ ಸಮರ್ಪಿತರಾದ್ದರಿಂದ ಅವ್ರ ಬಗ್ಗೆ ನಾನು ಎರಡು ಮಾತು ಆಡಲಿಕ್ಕೆ ಇಚ್ಛೆ ಪಡೋದಿಲ್ಲ. ಸೊ ಈ ಕೊರತೆಯಿಂದ ತ್ರೀ ಸೆವೆಂಟಿ ಒನ್ ಜೆ ಮುಖಾಂತರ ಹೈದರಾಬಾದ್ ಕರ್ನಾಟಕ ಈ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ವಿಭಾಗ ಅಂತಾಗಿದೆ. ಪ್ರತಿ ವರ್ಷ ಮೂವತ್ತು ಮೂವತ್ತೈದು ಸಾವಿರ ಕೋಟಿ ರೂಪಾಯಿ ಕರ್ನಾಟಕ ಸರ್ಕಾರ ಪ್ರತ್ಯೇಕವಾಗಿ ಮೀಸಲಿಡ್ತಾ ಇದೆ. ಒಂದು ದೂರದೃಷ್ಟಿಯ ಸದುಪಯೋಗ ಮಾಡ್ತಕ್ಕಂಥ ನೇತೃತ್ವ ಇದ್ದವರ ಕೈಯಲ್ಲಿ ಆ ಹಣ ಹೋಯ್ತಂದರೆ ಮೂವತ್ತೈದು ಸಾವಿರಕ್ಕೆ ಮೂರುವರೆ ಲಕ್ಷ ಮಾಡಲಿಕ್ಕೂ ಸಾಧ್ಯ ಇದೆ. ಇದು ಹಂಚ್ಕೊಂಡು ತಿಂಗುವ ಮಂಗ ಕಾಟ ಮಾಡಲಿಕ್ಕೆ ಕೂತಾಗ ಹೆಂಗೆ ಹಂಚ್ಕೊಂಡು ತಿಂತಾರಲ್ಲ, ಈ ಕಡೆ ಹೆಚ್ಚಾಯಿತು ಈ ಕಡೆ ಹೆಚ್ಚಾಯಿತು, ಆ ರೀತಿ ಕೂತಾಗ ಏನಾಗ್ತದಂತಂದರೆ ಅದು ಮೂವತ್ತೈದು ಸಾವಿರ ಕೋಟಿ ಅಂತ ಕೇಳಲಿಕ್ಕೆ ಜನರಿಗೆ ಅನಿಸ್ತದೆ. ಒಂದು, ಅದು ಪೂರ್ಣ ಉಪಯೋಗ ಆಗೋದಿಲ್ಲ. ಆದಂಥ ಉಪಯೋಗ ಆದಲ್ಲಿಯೂ ಸಹ ಅದು ಕೇಳಕ್ಕೆ ಕೇಳುವಷ್ಟು ಪರಿಣಾಮಕಾರಿಯಾದಂಥ ಪರಿಣಾಮ ಬರೋದಿಲ್ಲ. ದುರ್ದೈವದಿಂದ ಇದಕ್ಕೆ ಮತ್ತೆ ನಾನು ಹೇಳಬೇಕಾಗತ್ತೆ, ಪವರ್ಫುಲ್ ರಾಜಕೀಯ ನಾಯಕತ್ವದ ಕೊರತೆ. ಯಾವುದೇ ಪಕ್ಷದಲ್ಲಿ ಎಲ್ಲ ಜನ ಸ್ವೀಕಾರ ಮಾಡ್ತಕ್ಕಂಥ ಸಮಗ್ರ ಕಲ್ಯಾಣ ಕರ್ನಾಟಕದ ನಾಯಕತ್ವ, ಸಮಗ್ರ ಉತ್ತರ ಕರ್ನಾಟಕದ ನಾಯಕತ್ವ ಇವು ನಿರ್ಮಾಣವಾದಾಗ ಆ ಪ್ರದೇಶದ ಆಂತರಿಕ ಮತ್ತು ಭೌತಿಕ ಅಭಿವೃದ್ಧಿ ಎರಡೂ ಮಾಡಲಿಕ್ಕೆ ಸಾಧ್ಯ.
ನಿಜವಾಗಿ ಹೇಳಬೇಕಾದ್ರೆ ಈಗೇನು ದುಡ್ಡು ಕೊಡ್ತಾ ಇದ್ದಾರೆ ಇದೇನು ಕಡಿಮೆ ಇಲ್ಲ. ಅದರಲ್ಲಿ ಇದು ಎರಡು ಭಾಗ ಇದೆ. ಕೆಲವೊಂದು ಸಲ ರಾಜ್ಯ ಸರ್ಕಾರ ಖರ್ಚು ಮಾಡಬೇಕಾದಂಥ ಹಣವನ್ನು ಸಹ ಎಚ್ ಕೆ ಡಿ ಬಿಯಿಂದ ಖರ್ಚು ಮಾಡ್ತಾರೆ ಅಥವಾ ಕಲ್ಯಾಣ ಕರ್ನಾಟಕ ಬೋರ್ಡ್ದಿಂದ ಖರ್ಚು ಮಾಡ್ತಾರೆ. ಅಂದರೆ ಹೆಸರಿಗೇನೋ ದುಡ್ಡು ಕೊಟ್ಟಂಗಾಯಿತು, ಈ ಕಡೆ ರಾಜ್ಯ ಸರ್ಕಾರ ತನ್ನ ಬಜೆಟ್ನಲ್ಲಿ ಅದಕ್ಕೆ ಕೊಡಬೇಕಾದಂಥ ದುಡ್ಡನ್ನು ಕಡಿಮೆ ಮಾಡುತ್ತದೆ. ರುಟೀನ್ ಎಲ್ಲ ರಾಜ್ಯಗಳಿಗೆ ಕೊಡಬೇ ರಾಜ್ಯದ ಎಲ್ಲ ಭಾಗಗಳಿಗೆ ಕೊಡುವಂಥ ಹಣವನ್ನು ಹೀಗಾಗಿ ಒಂದು ಕಡೆ ಕೊಟ್ಟು ಕೊಡಲಾರ್ದಂಗೆ ಆಗುತ್ತೆ. ಇದಕ್ಕೆ ಹೆಸರಿಗೆ ಈಗ ಒಂದು ಸಪರೇಟ್ ಸೆಕ್ರೆಟರಿಯೇಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಏನೇ ಮಾಡಿದ್ರೂ ಅಲ್ಲಿ ಅದನ್ನು ಯುಟಿಲೈಸ್ ಮಾಡ್ತಕ್ಕಂಥ ನಾಯಕತ್ವ ಚೆನ್ನಾಗಿರಬೇಕು. ಇವತ್ತೂ ಒಂದು ರೀತಿಯಿಂದ ಹೇಳಬೇಕಾದರೆ ಯಾವುದು ನಾನು ಆಂತರಿಕ ಅಭಿವೃದ್ಧಿ ಅಂತ ಕರಿತೀನಲ್ಲ, ಆ ದೃಷ್ಟಿಯಿಂದ ಉತ್ತರ ಕರ್ನಾಟಕ ಸಂಪನ್ನವಾಗಿದೆ. ಅನೇಕ ಸಂತರು ಬೇರೆ ಬೇರೆ ಜನರ ಮುಖಾಂತರ ಅದಕ್ಕೆ ತನ್ನದೇ ಆದಂಥ ಒಂದು ವಿಶಿಷ್ಟತೆ ಇದೆ. ಭೌತಿಕ ಅಭಿವೃದ್ಧಿಯಲ್ಲಿ ಪೊಲಿಟಿಕಲ್ ನಾಯಕತ್ವ ಇತ್ತೀಚೆಗೆ ಇಂಡಿವಿಜುವಲ್ ಆಗಿಬಿಟ್ಟಿದೆ. ಒಬ್ಬ ಮುಖ್ಯಮಂತ್ರಿ ಆದ್ರೂ ತನ್ನ ಕಾನ್ಸ್ಟಿಟ್ಯೂನ್ಸಿನೇ ನೋಡ್ತಾನೆ. ಇವತ್ತು ರಾಜ್ಯದ ಅನೇಕ ಮಂತ್ರಿಗಳಿರ್ತಾರೆ. ಇಡೀ ರಾಜ್ಯದ ಹಿತಕ್ಕಾಗಿ ಎಷ್ಟು ಮಂತ್ರಿಗಳು ತಿರುಗ್ತಾರೆ ಅಂತ ಕೇಳಿದ್ರೆ ನಿಮಗೆ ಒಬ್ಬರಿಬ್ಬರು ಸಿಗೋದಿಲ್ಲ. ಇದು ಇವತ್ತಿನ ಈ ಕಾನ್ಸಂಟ್ರೇಟೆಡ್ ಪೊಲಿಟಿಕಲ್ ಸಿಸ್ಟಮ್ ಏನಾಗಿಬಿಟ್ಟಿದೆ, ತನ್ನ ಕ್ಷೇತ್ರವನ್ನು ಉಳಿಸ್ಕೊಂಡು ಜಗತ್ತಿನ ಚಿಂತೆ ಮಾಡಬೇಕು ಅಂತ. ಇದು ಒಂದು ರೀತಿಯ ವಿಕೃತಿಯಾಗಿದೆ. ಹೀಗಾಗಿ ಒಂದು ಸಮಗ್ರ ಚಿಂತನೆಯ ಅಭಾವದಲ್ಲಿ ಈ ಕೆಲಸ ಆಗ್ತಾ ಇಲ್ಲ. ಇದು ಜನನೂ ತನ್ನಲ್ಲಿ ಬದಲಾವಣೆ ಮಾಡಬೇಕು. ನೀವೇನು ಪ್ರಾರಂಭದಲ್ಲಿ ಹೇಳಿದ್ರಿ, ವಿಜಯನಗರ ಚಾಳುಕ್ಯ ರಾಜ ಮನೆತನಗಳು ಅಥವಾ ಕಿಷ್ಕಿಂದೆಯ ಹನುಮಂತನಿಗೆ ಜನ್ಮ ಕೊಟ್ಟಿರ್ತಕ್ಕಂಥ ಪ್ರದೇಶ, ಅದೇ ರೀತಿ ನೃಪತುಂಗ ಚಕ್ರವರ್ತಿಯ ರಾಷ್ಟ್ರಕೂಟ ರಾಜ ಮನೆತನ, ಅಥವಾ ಸುರಪುರದ ದೊರೆ ವೆಂಕಟಪ್ಪ ನಾಯಕ, ಅಥವಾ ಯಾನಾಗುಂದಿಯ ಮಾತೆ ಮಾಣಿಕೇಶ್ವರಿ, ಹೀಗೆ ಅನೇಕ ಕೇಂದ್ರ ಬಿಂದುಗಳಿದೆ. ಬಸವ ಕಲ್ಯಾಣ ಇವತ್ತೇನಾದರೂ ನೀವು ನೋಡಲಿಕ್ಕೆ ಹೋದರೆ ಅಲ್ಲಿ ಒಂಬೈನೂರು ವರ್ಷಗಳ ಸುಮಾರು ಐವತ್ತಕ್ಕಿಂತ ಹೆಚ್ಚು ಮಾನ್ಯುಮೆಂಟ್ ನೋಡಲಿಕ್ಕೆ ಸಿಗ್ತದೆ. ಆರುನೂರು ಎಕರೆ ಪ್ರದೇಶದಲ್ಲಿ ಬಸವ ಕಲ್ಯಾಣದ ಸುತ್ತ ಹತ್ತು ಎಕರೆ ಪ್ರದೇಶದಲ್ಲಿ ಇದು ಬೆಳೀತಾ ಇದೆ. ಇದೀಗ ಹೊಸ ಅನುಭವ ಮಂಟಪ ಇದು ರೂಪ ಕೊಡ್ತಾ ಇದೆ. ಆದರೆ ಇದು ಮೊಟ್ಟ ಮೊದಲನೆಯ ಜಗತ್ತಿಗೆ ಪಾರ್ಲಿಮೆಂಟ್ ಕೊಡುವ ಕೊಟ್ಟಿರ್ತಕ್ಕಂಥ ಬಸವ ಕಲ್ಯಾಣ ಅಂತ ಹೇಳೋದರಲ್ಲಿ ಸರ್ಕಾರ ಬಹುದೊಡ್ಡ ಪಾತ್ರ ವಹಿಸಬೇಕಾಗತ್ತೆ. ಇಡೀ ದೇಶದ ತುಂಬ ದೊಡ್ಡ ಅಭಿಯಾನ ತಗೊಂಡು ಪ್ರಚಾರ ಕೊಡಬೇಕಾಗತ್ತೆ. ಒಂದು ಸಲ ಬಸವ ಕಲ್ಯಾಣ ಮಾನಚಿತ್ರದಲ್ಲಿ ಬಂತು, ಜಗತ್ತಿನ ಮಾನಚಿತ್ರದಲ್ಲಿ ಅಂತಂದರೆ ಇವತ್ತು ನಾನು ನಿಶ್ಚಿತ ಹೇಳ್ತೇನೆ, ಬೀದರ್ ಜಿಲ್ಲೆ, ರಾಯಚೂರು ಜಿಲ್ಲೆ, ಗುಲ್ಬರ್ಗಾ ಜಿಲ್ಲೆ ಇವು ಎಲ್ಲವೂ ಟೂರಿಸಂ ಮಾನಚಿತ್ರದಲ್ಲಿ ಬರ್ತವೆ. ಅದರಲ್ಲಿ ಸನ್ನತಿ ಬರ್ತದೆ, ಬುದ್ಧವಿಹಾರ ಅತ್ಯಂತ ಪುರಾತನವಾಗಿರ್ತಕ್ಕಂಥ ಸನ್ನತಿ ಹತ್ತಿರದ ಬುದ್ಧವಿಹಾರ ಬರ್ತದೆ. ಅದೇ ರೀತಿ ದಾಸರ ಭೂಮಿ ರಾಯಚೂರು ಜಿಲ್ಲೆಯ ಕ್ಷೇತ್ರಗಳು ಪ್ರಸಿದ್ಧಿಯಾಗ್ತವೆ. ಇದು ನಾನು ಮತ್ತೆ ಅದೇ ಮಾತಿಗೆ ಹೇಳಬೇಕಾಗತ್ತೆ, ಒಂದು ರಾಜ್ಯ ನಡೆಸ್ತಕ್ಕಂಥ ನಾಯಕತ್ವ ಕೇವಲ ದುಡ್ಡು ಹಂಚೋದರಿಂದ ಕೆಲಸ ಆಗೋದಿಲ್ಲ. ಮತ್ತು ಯಾವುದೇ ರಾಜಕೀಯ ಪಕ್ಷನೂ ಅಧಿಕಾರದಲ್ಲಿದ್ದರೂ ಸಹ ಒಂದು ಸಮಗ್ರವಾಗಿ ಚಿಂತನೆ ಮಾಡುವಾಗ ಸಣ್ಣ ಪುಟ್ಟ ರಾಜಕೀಯ ಮತಭೇದಗಳನ್ನು ಮರೆತು ಮಾಡುವ ದೃಷ್ಟಿಕೋನ ಬಂದಾಗ ಅದು ಹೆಚ್ಚು ಲಾಭಕಾರಿ ಆಗುತ್ತೆ. ಅಂಥ ಪ್ರದೇಶ ಪ್ರಸಂಗಗಳು ಹಿಂದೆ ಬಂದಿವೆ. ಆವಾಗ ಕೆಲವೊಂದು ಸಲ ನಾವು ಬಾಯಿ ಮುಚ್ಕೊಂಡು ಸುಮ್ಮನೆ ಕೊಡ್ತೇವೆ. ಒಂದು ಖರ್ಗೆಯವರು ಕರ್ನಾಟಕದ ರೆವಿನ್ಯೂ ಮಿನಿಸ್ಟರ್ ಇದ್ದಾಗ ಒಂದು ವಿಷಯ ಬಂತು. ಆವಾಗ ಖರ್ಗೆಯವರು ನನಗೆ ಬಂದು ವೈಯಕ್ತಿಕವಾಗಿ ಹೇಳಿದ್ರು, ಅಪ್ಪ ನಾ ಇದಕ್ಕೊಂದು ದುಡ್ಡು ಹೆಚ್ಚು ಖರ್ಚು ಮಾಡೀನಿ, ನೀ ಇಲ್ಲಿ ಹೆಚ್ಚು ಪ್ರಶ್ನೆ ಕೇಳಕ್ಕೆ ಹೋದೆ ಅಂದರೆ ದಕ್ಷಿಣ ಕರ್ನಾಟಕದವ್ರು ನನ್ನ ಮೇಲೆ ತಿರುಗಿ ಬೀಳ್ತಾರೆ. ಅಂಥ ಸಮಯದಲ್ಲಿ ಸ್ವಲ್ಪ ಮೌನವಾಗಿರಬೇಕು. ಈ ರೀತಿಯಾಗಿ ಸಮಗ್ರ ದೃಷ್ಟಿಕೋನದಿಂದ ಒಬ್ಬ ನಾಯಕ ಕೆಲಸ ಮಾಡಿದಾಗ ಸಮಸ್ಯೆ ಬರುತ್ತೆ.